ಸ್ನೇಹಿತರೆ, ಈ ಕೆಲಸಕ್ಕೆ ಸಿಗುತ್ತೆ ಪ್ರತಿ ತಿಂಗಳು 30 ಕೋಟಿ ರೂಪಾಯಿ. ಈ ಕೆಲಸದಲ್ಲಿ ಯಾರು ಬಾಸ್ ಇಲ್ಲ, ನಿಮ್ಮ ಕೈ ಕೆಳಗೆ ಯಾರು ಕೂಡ ಕೆಲಸನೂ ಮಾಡೋದಿಲ್ಲ, ನಿಮಗೆ ತೊಂದರೆ ಕೊಡಲು ಅಕ್ಕಪಕ್ಕ ಯಾರೂ ಇಲ್ಲ. ಇಡೀ ಕಟ್ಟಡಕ್ಕೆ ನೀವೇ ಕಿಂಗಿದ್ದ ಹಾಗೆ. ಪ್ರತಿ ತಿಂಗಳು 30ನೇ ತಾರೀಕು ಸರಿಯಾಗಿ ಸಂಬಳ ಬ್ಯಾಂಕ್ ಅಕೌಂಟಿಗೆ ಬಂದು ಬೀಳುತ್ತೆ. ನೀವು ಅಂದ್ಕೊಳ್ತಾ ಇರ್ಬೋದು, ಈ ರೀತಿಯ ಕೆಲಸ ಯಾರು ಬಿಡ್ತಾರೆ, ಆರಾಮಾಗಿ ಮಾಡಬಹುದು, ತಿಂಗಳಿಗೆ 30 ಕೋಟಿ ರೂಪಾಯಿ ಸಂಬಳ, ಒಂದು ತಿಂಗಳು ಕೆಲಸ ಮಾಡಿದ್ರೆ ಸಾಕು, ಜೀವನ ಫುಲ್ ಸೆಟಲ್ ಅಂತ. ನೀವೇನಾದರೂ ಈ ರೀತಿ ಯೋಚನೆ ಮಾಡಿದರೆ ಖಂಡಿತ ತಪ್ಪಾಗುತ್ತೆ. ಹಾಗಾದರೆ ಯಾವ್ದಪ್ಪ ಈ ಕೆಲಸ ಅಂತ ನೀವು ಕೇಳ್ತಾ ಇರ್ಬೋದು. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ಲೈಟ್ house ಅಲ್ಲಿ ಕೆಲಸ ಮಾಡಬೇಕು ಅಂದರೆ ಬರೋಬ್ಬರಿ ತಿಂಗಳಿಗೆ $1.2 ಮಿಲಿಯನ್ ಸಂಬಳ ಸಿಗುತ್ತೆ. ಭಾರತದ ರೂಪಾಯಿ ಲೆಕ್ಕದಲ್ಲಿ 30 ಕೋಟಿ ರೂಪಾಯಿ ಆಗುತ್ತೆ. ಈ ಲೈಟ್ house ಹೆಸರು ಝುಮೆಟ್ ಲೈಟ್ house. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಸ್ಯಾಲರಿ ಕೊಡುವ ಏಕೈಕ ಕೆಲಸ ಅಂದರೆ ಅದೇ ಝುಮೆಟ್ ಲೈಟ್ house. ಈ ಝುಮೆಟ್ ಲೈಟ್ house ನ ಕಾವಲು ಕಾಯುವ ಕೆಲಸ ಅಷ್ಟು ಸುಲಭದ ಕೆಲಸವಲ್ಲ. ಯಾಕಪ್ಪ ಅಂದರೆ ಪ್ರಪಂಚದ ಅತ್ಯಂತ ಸವಾಲು ಎಸಗುವ ಕೆಲಸ ಅಂದರೆ ಈ ಝುಮೆಟ್ ಲೈಟ್ house ಕೆಲಸ. ಈ ಝುಮೆಟ್ ಲೈಟ್ house ಸಮುದ್ರದ ಮಧ್ಯಭಾಗದಲ್ಲಿ ಇದೆ. ಸಾಕಷ್ಟು ಬಾರಿ ಸಮುದ್ರದ ಅಲೆಗಳು ಲೈಟ್ house ಮೇಲಕ್ಕೆ ಚಿಮ್ಮುತ್ತೆ. ಇಲ್ಲಿ ನಿಮ್ಮ ಜೊತೆ ಮಾತನಾಡೋಕು ಒಂದು ನರಪಿಳ್ಳೆ ಕೂಡ ಸಿಗೋದಿಲ್ಲ. ಈ ಸಮುದ್ರದ ಅಲೆಗಳು ತುಂಬಾ ಜೋರಾಗಿ ಇರುತ್ತೆ. ಈ ಅಲೆಗಳ ಶಬ್ದಕ್ಕೆ ಹೃದಯ ಬಡಿತವೇ ನಿಂತು ಹೋಗಿಬಿಡುತ್ತೆ. ಫ್ರಾನ್ಸ್ ದೇಶದ ಉಸಹಟ್ ಎಂಬ ದ್ವೀಪದ ಪಕ್ಕದಲ್ಲಿ ಈ ಲೈಟ್ house ಕಂಡು ಬರುತ್ತೆ. ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಹೇಗೆ ಅಲೆಗಳು ಬಂದು ಈ ಲೈಟ್ house ಮೇಲೆ ಅಪ್ಪಳಿಸುತ್ತಾ ಇದೆ ಅಂತ. ಇದೇ ಕಾರಣಕ್ಕೆ ಹೇಳ್ತಾರೆ ಈ ಕೆಲಸ the most dangerous job in the world ಅಂತ. ಸ್ನೇಹಿತರೆ, ಲೈಟ್ house ಅಂದ್ರೆ ಏನು, ಇದರ ಕೆಲಸ ಎಂತದ್ದು ಎಂಬುದರ ಒಂದು ಸ್ವಲ್ಪ ಮಾಹಿತಿ ಕೊಟ್ಬಿಡ್ತೇನೆ ಕೇಳಿ. ಸ್ನೇಹಿತರೆ, ಇದು ಪ್ರಪಂಚದಲ್ಲೇ ಸಮುದ್ರದ ಮಧ್ಯಭಾಗದಲ್ಲಿರುವ ಏಕೈಕ ಲೈಟ್ house. ಇದೇ ರೀತಿಯ ಲೈಟ್ ಹೌಸ್ಗಳು ಬೇರೆ ಎಲ್ಲಾ ಕಡೆನೂ ಇರುತ್ತೆ, ಆದರೆ ಸಮುದ್ರದ ಮಧ್ಯಭಾಗದಲ್ಲಿ ಇರೋದಿಲ್ಲ, ಸಮುದ್ರದ ದಡದಲ್ಲಿ ಇರುತ್ತೆ. ನೀವೇನಾದ್ರೂ ಕಡಲ ತೀರಕ್ಕೆ ಹೋಗಿದ್ರೆ ಅಲ್ಲಿ ಲೈಟ್ house ಅನ್ನು ನೀವು ನೋಡೇ ಇರ್ತೀರಾ. ಆದರೆ ತುಂಬಾ ಜನಗಳಿಗೆ ಲೈಟ್ house ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಪ್ರಪಂಚಾದ್ಯಂತ ಇರುವ ಲೈಟ್ ಹೌಸ್ಗಳು ನಿನ್ನೆ ಮೊನ್ನೆ ನಿರ್ಮಾಣ ಆಗಿದ್ದಲ್ಲ. ಈಜಿಪ್ಟ್ ಸಿವಿಲೈಸೇಷನ್ ಅಲ್ಲಿ ಮೊದಲ ಲೈಟ್ house ನಿರ್ಮಾಣ ಆಗುತ್ತೆ. ಸ್ನೇಹಿತರೆ, ಆಗಿನ ಸಮಯದಲ್ಲಿ ನಾಗರಿಕರು ಪ್ರಯಾಣ ಮಾಡೋದಕ್ಕೆ ರಸ್ತೆ ಆಗಲಿ, ವಿಮಾನ ಆಗಲಿ, ರೈಲುಗಳು ಇರಲಿಲ್ಲ. ಇದ್ದದ್ದು ಒಂದೇ ಒಂದು ಮಾರ್ಗ, ಅದೇ ಸಮುದ್ರ ಮಾರ್ಗ. ಹಳೆ ಕಾಲದ ಹಡಗು ಮರಗಳಿಂದ ನಿರ್ಮಾಣ ಆಗ್ತಾ ಇತ್ತು. ಈಗಿನ ಕಾಲದ ಹಡಗಲ್ಲಿ ವಿಶೇಷವಾದ ಸ್ಟೀಲ್ ಮತ್ತು ಲೋಹದಿಂದ ನಿರ್ಮಾಣ ಮಾಡ್ತಾರೆ. ಫ್ರಾನ್ಸ್ನ ಈ ಸಮುದ್ರದಲ್ಲಿ ಪ್ರಯಾಣ ಮಾಡೋದು ಚಾಲೆಂಜಿಂಗ್ ಆಗಿ ಇರುತ್ತೆ. ಪ್ರತಿ ಸೆಕೆಂಡ್, ಪ್ರತಿ ನಿಮಿಷ, ಪ್ರತಿ ದಿನವೂ ಅಲೆಗಳು ಇಲ್ಲಿ ತುಂಬಾ ಜೋರಾಗಿ ಬರ್ತಾ ಇರುತ್ತೆ. ಈ ಸಮುದ್ರದಲ್ಲಿ ಬರುವ ಅಲೆಗಳ ಹೊಡೆತಕ್ಕೆ ಇಲ್ಲಿಯ ತನಕ ಸಾವಿರಾರು ಹಡಗುಗಳು ಮುಳುಗಿ ಹೋಗಿದೆ. ಸಾಮಾನ್ಯವಾಗಿ ಲೈಟ್ ಹೌಸಿನ ಕೆಲಸ ರಾತ್ರಿ ಹೊತ್ತು ತುಂಬಾ ಇರುತ್ತೆ. ರಾತ್ರಿ ಹೊತ್ತು ಹಡಗಿಗೆ ದ್ವೀಪ ಎಲ್ಲಿದೆ ಅಂತ ಕಾಣೋದಿಲ್ಲ ಮತ್ತು ಅಕ್ಕಪಕ್ಕ ಯಾವ ಹಡಗು ಬರ್ತಾ ಇದೆ ಅಂತಾನೂ ಗೊತ್ತಾಗೋದಿಲ್ಲ. ಈ ರೀತಿ ಹಡಗಿನ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕೆ ಲೈಟ್ house ಇರೋದು. ಲೈಟ್ house ಇರೋದ್ರಿಂದ ಹಡಗುಗಳಿಗೆ ತಾವು ಎಲ್ಲಿ ಬಂದಿದ್ದೇವೆ, ಮುಂದೆ ಏನಿದೆ ಎಲ್ಲಾ ಮಾಹಿತಿ ಸಿಗುತ್ತೆ. ರಾತ್ರಿ ಹೊತ್ತು ಹಡಗು ಓಡಿಸುವ ಚಾಲಕರಿಗೆ ದೂರದಲ್ಲಿ ಒಂದು ಲೈಟ್ house ಕಾಣ್ತಾ ಇದೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಲೈಟ್ house ಹಿಂದೆ ಒಂದು ದ್ವೀಪ ಇದೆ. ನಂತರ ಹಡಗಿನ ಚಾಲಕ ತನ್ನ ದಿಕ್ಕನ್ನು ಬದಲಾಯಿಸುತ್ತಾನೆ. ಒಂದು ವೇಳೆ ಪ್ರಪಂಚದಲ್ಲಿ ಲೈಟ್ house ಇಲ್ಲ ಅಂದಿದ್ರೆ ಹಡಗು ನೇರವಾಗಿ ದ್ವೀಪಕ್ಕೆ ಬಂದು ಡಿಕ್ಕಿ ಹೊಡೆಯುತ್ತಾ ಇತ್ತು. ಲೈಟ್ house ಒಳಗಡೆ ಅತಿ ದೊಡ್ಡ ಲೈಟ್ ಬಲ್ಬ್ ಇರುತ್ತೆ. ಎಷ್ಟೋ ಕಿಲೋಮೀಟರ್ ದೂರದಿಂದಲೇ ಹಡಗಿಗೆ ಲೈಟ್ house ಬೆಳಕು ಕಂಡು ಬರುತ್ತೆ. ಒಂದು ಸಲ ಲೈಟ್ house ಅಲ್ಲಿ ಕೆಲಸ ಸಿಕ್ತು ಅಂದಮೇಲೆ ದೋಣಿಯಲ್ಲಿ ಕರ್ಕೊಂಡು ಹೋಗಿ ಲೈಟ್ ಹೌಸ್ಗೆ ಬಿಟ್ಟು ಬರ್ತಾರೆ. ಲೈಟ್ house ಅಲ್ಲಿ ಕೆಲಸ ಮಾಡುವವರಿಗೆ ಲೈಟ್ house ಕೀಪರ್ ಅಂತ ಕರೀತಾರೆ. ಇವರ ಕೆಲಸ ರಾತ್ರಿ ತುಂಬಾ ಮುಖ್ಯ ಆಗಿರುತ್ತೆ. ಲೈಟ್ house ಸುತ್ತಮುತ್ತ ಹಡಗು ಬರ್ತಾ ಇದೆನಾ ಅಂತ ಒಂದು ನಿಮಿಷವೂ ಕಣ್ಣು ಮಿಟುಕಿಸದ ಹಾಗೆ ನೋಡಿಕೊಳ್ಳಬೇಕು. ಹಡಗು ಹತ್ತಿರ ಬಂದರೆ ಹಡಗಿನ ಮೇಲೆ ಲೈಟ್ ಬಿಟ್ಟು ವಾರ್ನಿಂಗ್ ಕೊಡಬೇಕು, ಇಲ್ಲಿ ದ್ವೀಪ ಇದೆ, ನಿಮ್ಮ ದಾರಿಯನ್ನು ಬದಲಾಯಿಸಿಕೊಳ್ಳಿ ಅಂತ. ರಾತ್ರಿಯೆಲ್ಲ ಕೆಲಸ ಮಾಡಿದ ನಂತರ ಮತ್ತೆ ಬೆಳಗ್ಗೆ ಲೈಟ್ house ಮೇಂಟೆನೆನ್ಸ್ ಕೆಲಸ ಶುರು ಮಾಡಬೇಕು. ಪ್ರತಿದಿನ ಲೈಟ್ ವೈರ್ ಮತ್ತು ಮೆಕಾನಿಸಮ್ ಚೆಕ್ ಮಾಡಿ ಟೆಸ್ಟ್ ಮಾಡಲೇಬೇಕು. ಪ್ರತಿದಿನ ಲೈಟ್ ಮೆಕಾನಿಸಮ್ ಅನ್ನು ಟೆಸ್ಟ್ ಮಾಡೋದು ಕಂಪಲ್ಸರಿ ಆಗಿದೆ. ಈ ಲೈಟ್ ಮೆಕಾನಿಸಮ್ ಅನ್ನು ಟೆಸ್ಟ್ ಮಾಡೋದಕ್ಕೆ ಅರ್ಧ ದಿನ ಕಳೆದು ಹೋಗುತ್ತೆ. ಈ ಲೈಟ್ house ಅಲ್ಲಿ ಪ್ರತಿದಿನವೂ ಸೆಲ್ಫ್ ಕ್ಲೀನಿಂಗ್ ಕೆಲಸ ಇದ್ದೇ ಇರುತ್ತೆ, ಮಾಡಲೇಬೇಕು. ಒಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ ಈ ಲೈಟ್ house ಸಮುದ್ರ ಮಧ್ಯಭಾಗದಲ್ಲಿ ಇರುವ ಕಾರಣ ಲೈಟ್ house ಬಿಟ್ಟು ಹೊರಗೆ ಹೋಗೋಕೆ ಸಾಧ್ಯವಿಲ್ಲ. 6 ತಿಂಗಳಿಗೆ ಆಗುವಷ್ಟು ಲೈಟ್ house ಒಳಗಡೆ ರೆಡಿ ಟು ಈಟ್ ಫುಡ್ ಅನ್ನು ಸ್ಟೋರ್ ಮಾಡಿ ಇಟ್ಟಿರ್ತಾರೆ ಮತ್ತು ಸಣ್ಣದಾದ ಪ್ಯಾಂಟ್ರಿ ಕಿಚನ್ ಕೂಡ ಇರುತ್ತೆ. ಅದರಲ್ಲಿ ಒಂದು ಎಲೆಕ್ಟ್ರಿಕ್ ಸ್ಟವ್ ಇರುತ್ತೆ, ಬಿಸಿ ಮಾಡಿಕೊಂಡು ಆಹಾರ ಸೇವಿಸಬಹುದು. ಲೈಟ್ house ಒಳಗಡೆ ಇರುವ ರೆಡಿ ಟು ಈಟ್ ಫುಡ್ ಅಲ್ಲಿ ತುಂಬಾ ಚಾಯ್ಸಸ್ ಇರಲ್ಲ. ಹಬ್ಬ ಅಂದ್ರೆ 2 ರೀತಿಯ ವೆರೈಟಿ ಇಟ್ಟಿರ್ತಾರೆ ಅಷ್ಟೇ. ಝುಮೆಟ್ ಲೈಟ್ house ಒಳಗಡೆ ಇರುವ ಆಹಾರ ಟಾಪ್ ಕ್ವಾಲಿಟಿಯಲ್ಲಿ ಇರುತ್ತೆ. ಟಾಪ್ ಕ್ವಾಲಿಟಿ ಆಹಾರ ಕೊಟ್ಟರು ಕೂಡ ದಿನ ಕಳೆದಂತೆ ಒಂದೇ ರೀತಿಯ ಆಹಾರವನ್ನು ಸೇವಿಸಿ ಸೇವಿಸಿ ಅದು ಕೂಡ ಬೇಜಾರಾಗುತ್ತೆ. ಈ ಸಮುದ್ರದಲ್ಲಿ ರಾತ್ರಿ ಅಲೆಗಳ ಶಬ್ದ ತುಂಬಾ ಜೋರಾಗಿ ಇರುತ್ತೆ. ಕೆಲಸ ಮಾಡೋದಕ್ಕೆ ಗುಂಡಿಗೆ ಅಂತೂ ಬೇಕೇ ಬೇಕು. 30 ಕೋಟಿ ಕೊಡ್ತಾರೆ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಕೆಲಸ ಮಾಡೋಣ ಅಂತ ಹೋದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಪ್ರತಿ ರಾತ್ರಿ ಲೈಟ್ ಹೌಸ್ಗೆ ಬಂದು ಬೀಳುವ ಅಲೆಗಳ ಶಬ್ದ ಬಾಂಬ್ ರೀತಿ ಇರುತ್ತೆ ಅಂತ ಹೇಳ್ತಾರೆ. ಲೈಟ್ house ಒಳಗಡೆ ಟಿವಿ ಫೆಸಿಲಿಟಿ ಇರಲ್ಲ, ಅಷ್ಟೊಂದು ಸರಿಯಾಗಿ ಇಂಟರ್ನೆಟ್ ಕೂಡ ವರ್ಕ್ ಆಗಲ್ಲ. ಇಂಟರ್ನೆಟ್ ಬಂದರೂ ಕೂಡ ಅಪರೂಪವಾಗಿ ಬರುತ್ತೆ. ಹೊರಗಡೆ ಜಗತ್ತಿನಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗಲ್ಲ. ಈ ಲೈಟ್ house ಕೆಲಸದ ಒಂದು ಡೇಂಜರಸ್ ಅಂಶ ಏನಪ್ಪಾ ಅಂದ್ರೆ ಒಬ್ಬಂಟಿತನ. ಎಷ್ಟು ದಿನ ಅಂತ ಒಬ್ಬರೇ ಇರೋಕೆ ಸಾಧ್ಯ, ಎಷ್ಟು ದಿನ ಅಂತ ಒಬ್ಬರೇ ಸಮುದ್ರ ನೋಡೋಕೆ ಸಾಧ್ಯ? ಖುಷಿ ಖುಷಿಯಾಗಿ ಒಂದು ದಿನ, 2 ದಿನ, 3 ದಿನ ಒಬ್ಬಂಟಿಯಾಗಿ ಇರಬಹುದು, ಸಮುದ್ರನ ನೋಡಬಹುದು. ಆದರೆ 4 ದಿನ ಎಲ್ಲವೂ ಬೇಜಾರಾಗಲು ಶುರುವಾಗುತ್ತೆ. ಹೀಗೆ ದಿನಗಳು ಕಳೆದಂತೆ ಯಾರ ಜೊತೆನೂ ಮಾತನಾಡೋಕೆ ಸಿಗದೆ ಮೂಕನಾಗ್ತಾರೆ. ಬೇರೆ ಬೇರೆ ರೀತಿಯ ಯೋಚನೆಗಳು ತಲೆಗೆ ಬರಲು ಶುರು ಆಗುತ್ತೆ.
ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಆದರೂ ಔಷಧಿ ಇರುತ್ತೆ, ಆದರೆ ವೈದ್ಯರು ಇರಲ್ಲ. ಇಡೀ ಪ್ರಪಂಚದಲ್ಲಿ ನಾನೊಬ್ಬನೇ ಇದ್ದೇನೆ ಅಂತ ವಿಚಿತ್ರ ಆಲೋಚನೆ ಬರುತ್ತೆ. 1991ರಲ್ಲಿ ಮಲ್ಗ್ರೇನ್ ಎಂಬ ವ್ಯಕ್ತಿ ಈ ಲೈಟ್ ಹೌಸ್ಗೆ ಕೆಲಸಕ್ಕೆ ಬರ್ತಾನೆ. 6 ತಿಂಗಳ ತನಕ ಚೆನ್ನಾಗಿ ಕೆಲಸ ಮಾಡಿ ನಂತರ ಮಾನಸಿಕ ಖಿನ್ನತೆಗೆ ಒಳಗಾಗಿ ಸಮುದ್ರಕ್ಕೆ ಹಾರಿ ಸೂಸೈಡ್ ಮಾಡಿಕೊಳ್ತಾನೆ. ಈ ಜುಮ್ಮೆಟ್ ಲೈಟ್ house ಅಲ್ಲಿ ಕೊನೆಯದಾಗಿ ಕೆಲಸ ಮಾಡಿದ ವ್ಯಕ್ತಿಯೇ ಈ ಮಲ್ಗ್ರೇನ್. ಈ ಲೈಟ್ house ಅಲ್ಲಿ ಇಲ್ಲಿಯವರೆಗೂ ಸತ್ತಿರುವವರ ಸಂಖ್ಯೆ ಬರೋಬ್ಬರಿ 265ಕ್ಕೂ ಹೆಚ್ಚಿದೆ. ಕೆಲಸಕ್ಕೆ ಸೇರಿ ಒಂದು ವರ್ಷದ ಅವಧಿಯ ಒಳಗೇನೆ ಎಲ್ಲರೂ ಸಾವನ್ನಪ್ಪಿದ್ದಾರೆ. 1991ರಿಂದಲೇ ಕೆಲಸ ಖಾಲಿ ಇದೆ, ಯಾರು ಕೂಡ ಬಂದಿಲ್ಲ. ಕೇವಲ ಒಂದು ತಿಂಗಳ ಕೆಲಸ ಮಾಡಿ ಸಾಕು ಅಂತ ಹೇಳಿದ್ರು ಕೂಡ ಯಾರು ಬರ್ತಾ ಇಲ್ಲ. 30 ಕೋಟಿ ರೂಪಾಯಿನೂ ಬೇಡ, ನಿಮ್ಮ ಕೆಲಸನೂ ಬೇಡ ಅಂತ ಹೇಳ್ತಾ ಇದ್ದಾರೆ. ಶಿಫ್ಟ್ ಲೆಕ್ಕದಲ್ಲಿ ಕೆಲಸ, ಒಂದು ತಿಂಗಳು ಒಬ್ಬರು, ಇನ್ನೊಂದು ತಿಂಗಳು ಮತ್ತೊಬ್ಬರು, ಈ ರೀತಿ ಕೊಡ್ತೇವೆ ಅಂತ ಹೇಳಿದ್ರು ಕೂಡ ಯಾರು ಬರ್ತಾ ಇಲ್ಲ. ಇಲ್ಲಿ ಮತ್ತೊಂದು ಭಯಪಡಿಸುವಂತಹ ವಿಚಾರ ಏನಪ್ಪಾ ಅಂದ್ರೆ ಸಮುದ್ರ ಕಳ್ಳರ ಕಾಟ. ಸಮುದ್ರ ಕಳ್ಳರು ಲೈಟ್ ಹೌಸ್ಗೆ ನುಗ್ಗಿ ಲೈಟ್ house ಕೀಪರ್ ಅನ್ನು ಕೊಂದು ಹೋಗಿರುವ ಉದಾಹರಣೆ ಕೂಡ ನೋಡಬಹುದು. ಇಷ್ಟೆಲ್ಲ ಡೇಂಜರಸ್ ಆಗಿರೋದ್ರಿಂದಲೇ ಈ ಕೆಲಸಕ್ಕೆ ಪ್ರತಿ ತಿಂಗಳು 30 ಕೋಟಿ ಅಂತ ಫಿಕ್ಸ್ ಮಾಡಿದ್ದಾರೆ. 30 ಕೋಟಿ ರೂಪಾಯಿ ಸಂಬಳ ಕೊಟ್ರೆ ಯಾರು ಬೇಕಾದ್ರೂ ಬಂದು ಕೆಲಸ ಮಾಡ್ತಾರೆ ಅಂತ ಅಂದುಕೊಂಡಿದ್ದ ಫ್ರಾನ್ಸ್ ಸರ್ಕಾರಕ್ಕೆ ಶಾಕ್ ಆಗಿದೆ. ತಿಂಗಳಿಗೆ 100 ಕೋಟಿ ರೂಪಾಯಿ ಕೊಟ್ಟರು ಕೂಡ ಈ ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ನೀವು ಕೂಡ ಹೋಗಿ ಈ ಕೆಲಸ ಮಾಡ್ಬೋದು. ಒಂದೇ ತಿಂಗಳಲ್ಲಿ ಕೋಟ್ಯಾಧೀಶ್ವರರಾಗ್ತೀರಾ. ಸ್ನೇಹಿತರೆ, ಈ ಲೈಟ್ house ಕೆಲಸದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.